ಸೊ ನಮ್ಮ ರಾಜೇಶ್ ಅವರು ನಿರ್ಮಾಪಕರು ಮತ್ತು ಕಲಾವಿದರು ಎಲ್ಲ ಆಗಿ ಇವತ್ತು ನಮ್ಮನ್ನ ನೋಡಿ ನಾವು ಮನೆ ಕಟ್ಟದಂಗೆ ನಾವು ತೋಟ ಮಾಡ್ದಂಗೆ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಕೊಳ್ಳೇಗಾಲ ಹತ್ರ ಬಂದು ಒಳ್ಳೆ ವಾತಾವರಣದಲ್ಲಿ ಜಾಗ ಇದು. ನಾನು ಫಸ್ಟ್ ಜಾಗ ಈಸ್ಕೊಟ್ಟಿದ್ದು ನಾನೇ, ಜಾಗ ಸೆಲೆಕ್ಟ್ ಮಾಡಿ ತಗೊಳ್ಳಿ ಅಂತ ಹೇಳಿದ್ದು. ಸೌತ್ ವೆಸ್ಟ್ ಹೈಟ್ ಇತ್ತು, ಈ ಕಡೆ ಫುಲ್ ನಾರ್ತ್ ಈಸ್ಟ್ ಎಲ್ಲ ಡೌನು, ಸ್ಕ್ವೇರ್ ಆಗಿ ಮಾಡಿ ಎಲ್ಲ ಮಾಡಿದೆ. ನನ್ನ ಖರೀದಿರ ಸ್ವಲ್ಪ ಚಿಕ್ಕ ಚಿಕ್ಕ ಎಲ್ಲ ಏನೇನೋ ತೀಟೆ ಕೆಲಸ ಮಾಡ್ಬಿಟ್ಟಿದ್ದ, ಅದೆಲ್ಲ ಸರಿ ಮಾಡ್ಬಿಟ್ಟಿದ್ದೀನಿ ಈಗ. ಸೊ ಈಗ ಮನೆ ಆಲ್ಮೋಸ್ಟ್ ಲಿಂಟ್ಲಿ ಬಂದ್ಬಿಟ್ಟಿದೆ. ಸೊ ಫಸ್ಟ್ ಚಿಕ್ಕದೊಂದು ಗುಡಿಸ್ಲು ಹಾಕೊಂತೀನಿ, ನನಗೆ ಬೇಡ ದುಡ್ಡಿಲ್ಲ ಅದು ಇದು ಅಂತಿದ್ದ. ಎಲ್ ಶೇಪ್ ಕಾಂಪೌಂಡ್ ಹಾಕಿದ್ಮೇಲೆ ಶೀಟ್ ಹಾಕೊಂತೀನಿ ಇಂದ ದೊಡ್ಡದಾಯ್ತು. ಆಮೇಲೆ ನಿಧಾನಕ್ಕೀಗ 14 ಅಡಿ ಮಾಡ್ಬಿಡ್ತೀನಿ, 12 ಅಡಿ.
ಫಸ್ಟು ಹಂಚು ಮನೆ, ಆಮೇಲೆ ಸೀಟ್ ಮನೆ,
ಹಂಚು ಮನೆ, ಫಸ್ಟ್ ಹಂಚು, ಆಮೇಲೆ ಸೀಟು, ಆಮೇಲೆ ಮೋಲ್ಡು.
ಮೋಲ್ಡ್.
ಮೋಲ್ಡು ನೋಡಿ ಹೆಂಗಾಯ್ತು ಕತೆ, ಅದೇ ಬೆಳೀತಾಯ್ತು ಅದೇ. ನಮಸ್ಕಾರ ಸ್ನೇಹಿತರೆ, ಕೊಳ್ಳೇಗಾಲಕ್ಕೆ ಮತ್ತೆ ಇದು ಎರಡನೇ ಸಲ ವಿಡಿಯೋ ಮಾಡಿದ್ವಲ್ಲ ನಾವು, ಮೂರನೇ ಸಲ ವಿಡಿಯೋ ಮಾಡ್ತಾ ಇರೋದು.
ಮೂರನೇ ಸರಿ.
ಸೊ ನಮ್ಮ ರಾಜೇಶ್ ಅವರು ನಮ್ಮ ನಿರ್ಮಾಪಕರು ಮತ್ತು ಕಲಾವಿದರು ಎಲ್ಲ ಆಗಿ ಇವತ್ತು ನಮ್ಮನ್ನು ನೋಡಿ ನಾವು ಮನೆ ಕಟ್ಟದಂಗೆ ನಾವು ತೋಟ ಮಾಡ್ದಂಗೆ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಕೊಳ್ಳೇಗಾಲ ಹತ್ರ ಬಂದು ಒಳ್ಳೆ ವಾತಾವರಣದಲ್ಲಿ ಜಾಗ ಇದು. ನಾನು ಫಸ್ಟ್ ಜಾಗ ಈಸ್ಕೊಟ್ಟಿದ್ದು ನಾನೇ, ಜಾಗ ಸೆಲೆಕ್ಟ್ ಮಾಡಿ ತಗೊಳ್ಳಿ ಅಂತ ಹೇಳಿದ್ದು. ಸೌತ್ ವೆಸ್ಟ್ ಹೈಟ್ ಇತ್ತು, ಈ ಕಡೆ ಫುಲ್ಲು ನಾರ್ತ್ ಈಸ್ಟ್ ಎಲ್ಲ ಡೌನು, ಸ್ಕ್ವೇರಾಗಿ ಮಾಡಿ ಎಲ್ಲ ಮಾಡಿದೆ. ನನ್ನ ಖರೀದಿರ ಸ್ವಲ್ಪ ಚಿಕ್ಕ ಚಿಕ್ಕ ಎಲ್ಲ ಏನೇನೋ ತೀಟೆ ಕೆಲಸ ಮಾಡಿಬಿಟ್ಟಿದ್ದ, ಅದೆಲ್ಲ ಸರಿ ಮಾಡಿಬಿಟ್ಟಿದ್ದೀನಿ ಈಗ. ಸೊ ಈಗ ಮನೆ ಆಲ್ಮೋಸ್ಟ್ ಲಿಂಟ್ಲಿಗೆ ಬಂದ್ಬಿಟ್ಟಿದೆ. ಸೊ ಫಸ್ಟು ಚಿಕ್ಕದೊಂದು ಗುಡಿಸ್ಲು ಹಾಕ್ಕೊತೀನಿ, ನನಗೆ ಬೇಡ ದುಡ್ಡಿಲ್ಲ ಅದು ಇದು ಅಂತಿದ್ದ. ಎಲ್ ಶೇಪ್ ಕಾಂಪೌಂಡ್ ಹಾಕಿದ್ಮೇಲೆ ಶೀಟ್ ಹಾಕ್ಕೊತೀನಿ ಇಂದ ದೊಡ್ಡದಾಯಿತು.
ಎಲ್ ಶೇಪ್ ತೋರ್ಸಪ್ಪ.
ಹಾಂ, ಅದಾದಮೇಲೆ ಇರು 10 ವರ್ಷ. ಆಮೇಲೆ ನಿಧಾನಕ್ಕೀಗ 14 ಅಡಿ ಮಾಡ್ಬಿಡ್ತೀನಿ, 12 ಅಡಿ.
ಫಸ್ಟು ಹಂಚು ಮನೆ, ಆಮೇಲೆ ಸೀಟ್ ಮನೆ.
ಹಂಚು ಮನೆ, ಸೀಟ್ ಮನೆ.
ಮಾತಾಡಪ್ಪ, ನೀವೇ ತಾನೇ ಮೇಸ್ತ್ರಿ.
ಹಾಂ, ಫಸ್ಟು ಹಂಚು, ಆಮೇಲೆ ಸೀಟು, ಆಮೇಲೆ ಮೋಲ್ಡು.
ಸೀಟು ಮೋಲ್ಡು.
ಮೋಲ್ಡು ನೋಡಿ ಹೆಂಗಾಯ್ತು ಕತೆ, ಅದೇ ಬೆಳೀತಾಯ್ತು ಅದೇ ಅಲ್ವಾ?
ಹೌದು.
ಏನು ಮೇಸ್ತ್ರೆ, ಈ ಥರ ಯಾವ್ದನ್ನು ಮಾಡಿದ್ರ ನೀವು ಈ ಕಡೆ ಮನೆಗಳು?
ಮಾಡಿದ್ದೀವಿ ಸರ್.
ಈ ಥರ ಡಬಲ್ ಡೋರ್ ಇಟ್ಟು ಈ ಥರ ವಾಸ್ತುಗೆ ಮಾಡಿದ್ದೀರಾ?
ಡಬಲ್ ಡೋರ್ ಇಟ್ಟಿಲ್ಲ ಸರ್, ಸಿಂಗಲ್. ಈ ಥರ ವಾಸ್ತು ಇಲ್ಲ ಸರ್, ಬೇರೆ ಥರ.
ಬೇರೆ ಥರ?
ಹಾಂ, ಡಬಲ್ ಪೊಸಿಷನ್ನು ಅಂದರೆ ಸಿಂಗಲ್ ನೆಲೆ ಇಟ್ಟು ಮಾಡಿದ್ದೀವಿ ಸರ್.
ಹಾಂ, ಮಾಡಿಲ್ಲ ನೀವು, ಈ ಥರ ಮಾಡಿಲ್ಲ. ಹಾಂ, ಸಿಂಗಲ್ ಇಟ್ಟು ಮಾಡಿದ್ದೀರಾ ಅಷ್ಟೇ.
ಹಾಂ, ಮಾಡಿದ್ದೀವಿ.
ಸಿಂಗಲ್ ಡೋರ್ ಈ ಕಡೆ ಎಲ್ಲ, ಯಾರು ಡಬಲ್ ಹಾಕಲ್ಲ ಅಲ್ವಾ?
ಹಾಂ, ಸಿಂಗಲ್ ಡೋರೇ ಸರ್, ಡಬಲ್ ಹಾಕಲ್ಲ ಸರ್.
ಡಬಲ್ ಯಾರು ಹಾಕೋದಿಲ್ಲ ಈ ಕಡೆ.
ಹಾಕಲ್ಲ ಸರ್.
ಒಂದು ನಂದಿ ಬಾಗಿಲು, ಒಂದು ಸೂರ್ಯನ ಬಾಗಿಲು.
ಹಾಂ
ಸೂರ್ಯನ ಬಾಗಿಲು, ನಂದಿ ಬಾಗಿಲು ಶಾಸ್ತ್ರ ಕೇಳೋಗಿಲ್ಲ ಸರ್.
ಹಾಂ, ಶಾಸ್ತ್ರ ಕೇಳ್ತಾರೆ, ಯಾವ ಶಾಸ್ತ್ರ ಕೇಳಂಗಿಲ್ಲ ನಂದಿಗೆ ಸೂರ್ಯನಿಗೆ.
ಹಾಂ, ಸೂರ್ಯನಿಗೆ ಮಾಮೂಲಿ ಎಲ್ಲ ವಾಸ್ತು ಸಿಗುತ್ತೆ ಸರ್.
ಹಾಂ ಹಾಂ, ಸೂರ್ಯ ಮತ್ತು ಉತ್ತರ ಮತ್ತು ಪೂರ್ವ ಯಾರನ್ನೂ ಕೇಳಂಗೇ ಇಲ್ಲ ಆಯ್ತಾ?
ಕೇಳಂಗಿಲ್ಲ, ಹೌದು ಸರ್.
ದಕ್ಷಿಣಗೆ ಬೇಕಾದರೆ ಕೇಳಬೇಕು, ಮತ್ತು ಪಶ್ಚಿಮಕ್ಕೆ ಕೇಳಬೇಕಷ್ಟೆ ಆಯಿತಾ? ಬನ್ನಿ ಒಂದು ಮನೆ ತೋರಿಸ್ತೇನೆ ನಮ್ಮ ರಾಜೇಶ್ ಈಗ. ಬಾಪ, ನೀನೇ ಮಾತಾಡ್ಬೇಕು ಇವತ್ತೆಲ್ಲ.
ಹ್ಞೂ.
ನಾನು ಬರೋ ಒಂದು ವಾರದಿಂದ ಹುಷಾರಿಲ್ಲ, ಮಂಗಳೂರು ಕಡೆ ಹೋಗೆಲ್ಲ ತುಂಬ ಟೆನ್ಷನ್ ಇಲ್ಲದೆ ಫುಲ್ ಜ್ವರ ಗಿರ ನೆಗಡಿ ಇತ್ತು. ಆದರೂ ಬಿಡ್ತಾಯಿಲ್ಲ. ಬೆಳಗ್ಗೆ 5:30ಗೆ ಫೋನ್ ಮಾಡ್ತಾನೆ, 5 ಗಂಟೆಗೆ.
ಐದು.
5 ಗಂಟೆಗೆ ರಾಜೇಶ್ ಮಾಡ್ತಾರೆ, 5:30ಗೆ ಅವ್ರ ಮಿಸಸ್ ಮಾಡ್ತಾರೆ. ಮತ್ತು 6:30ಗೆ ಅವ್ರ ಮಗ ಮಾಡ್ತಾನೆ. ಇವ್ರ ಫೋನ್ ತೆಗೆದ್ರಂದ್ರೆ ಅವರು, ಅವ್ರ ಫೋನ್ ತೆಗೆದ್ರಂದ್ರೆ ಅವರು. ನನ್ನನ್ನು ಎಬ್ಬರಿಸಿ ಇವತ್ತು ಡಾಕ್ಟ್ರ್ ಹತ್ರ ಹೋಗಿ ಇಂಜೆಕ್ಷನ್ ಹಾಕ್ಕೊಂಡು ಕಾರಲ್ಲಿ ಕರ್ಕೊಂಬಂದಿದ್ದಾನೆ. ಓಕೆ, ಒಳ್ಳೇದಾಗಲಿ. ಚೆನ್ನಾಗಿ ಬರ್ತಾ ಇದೆ. ಪ್ರತಿ ದಿವಸ ವಿಡಿಯೋ ಕಳಿಸ್ತೀಯಾ, ಪ್ರತಿ ದಿವಸ ಎಲ್ಲ ಅಪ್ಡೇಟ್ ಕೊಡ್ತಾನೆ ಇದೆಯಾ.
ಹ್ಞೂ
ಆದರೂ ನೀನು ಬರಬೇಕು ನೀನು ಬರಬೇಕು ಅಂತೀಯ,
ಡೌಟ್ ಒಂದ್ಸರಿ ಕಟ್ಟಿದ ಮೇಲೆ ಕೇಳೋಕ್ಕಾಗಲ್ಲ.
ಕೇಳೋಕ್ಕಾಗಲ್ಲ.
ಹಾಂ, ಏನೇ ಸ್ವಲ್ಪ ಸ್ವಲ್ಪ ತೊಂದರೆ ಆದರೂ ನಿಮ್ಗೆ ಕೇಳಬೇಕಲ್ವ.
ಈ ಕಡೆ ಬಾ,
ನೀ ಬಾ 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 ಅಂದರೆ ಬರಲಿಲ್ಲ, ಅದಕ್ಕೆ ಈಗ ಬಂದಿದ್ಯಾ, ಈಗ ಏನೇ ಬೇಕಾ ಎಲ್ಲ ನನಗೆ ಕ್ಲಿಯರ್ ಮಾಡ್ಕೊಂಬಿಟ್ಟು.
ಹಾಂ ಬಾಪ. ಮಾಡ್ಬೇಕು ಗೊತ್ತಾ?
ಹಾಂ
ಇಲ್ಲಿ ಮೆಟ್ಲು, ಹಾಂ ಮೇಸ್ತ್ರಿ, ಲಾಭ ನಷ್ಟ ಲಾಭ, ಹಾಂ ಕರೆಕ್ಟಾಗಿ ಎರಡು ಎರಡು ಸ್ಟೆಪ್ ಕೊಡು ಅಷ್ಟೆ.
ಮೇಸ್ತ್ರಿ ಬಾ.
ಎರಡು ಸ್ಟೆಪ್ಸ್ ಹಾಕಂದ್ರೆ
ಹೌದು, ಲಾಭಕ್ಕೆ ಒಳಗಡೆ ಎಂಟ್ರಿ ಆಗಬೇಕು, ಒಳಗಡೆ ಲಾಭಕ್ಕೆ ಎಂಟ್ರಿ.
ಎರಡು ಸ್ಟೆಪ್ಪಾ?
ಹೌದು,
ಮೂರು ಅಂದರು, ಅದಕ್ಕೆ ಹೇಳಿದ್ರು.
ಲಾಭ ನಷ್ಟ ಲಾಭ.
ಇದು ಲಾಭ ನಷ್ಟ ಲಾಭ ಅಲ್ಲಲ್ಲ.
ಹಾಂ, ಅದು ಲೆಕ್ಕ ಬರಲ್ಲ, ತೆಗೆದುಬಿಡೋದು,
ಹಾಂ
ಎರಡು.
ತೆಗೆದುಬಿಡೋ ಇರ್ತೀನಿ.
ಹಾಂ, ಲಾಭ ನಷ್ಟ ಲಾಭ, ಎರಡೇ ಮೆಟ್ಲು.
ಹಾಂ, ಇವಾಗ ಎತ್ತು. ಹಾಂ, ಲಾಭ ಅಷ್ಟೇ.
ಹಾಂ ಹಾಂ,
ಓಕೆನಾ? ನಿಮ್ಮ ಕಡೆ ಎಲ್ಲ ಮೂರು ಮೂರು ಮಾಡ್ತಾರೆ ನೋಡಿದ್ದೀನಿ.
ಹಾಂ, ಮೂರು ಸರ್.
ಅದು ಲಾಭ ನಷ್ಟ ಲಾಭಕ್ಕೆ ಬರಬೇಕು, ಆಯಿತಾ?
ಅದೇ ಲಾಭ ನಷ್ಟ ಲಾಭ ಎಂಟ್ರಿ.
ಹಾಂ, ಅಷ್ಟೇ. ಬನ್ನಿರಿ ಒಳಗಡೆ, ಆಯಿತಾ?
ಹಾಂ, ಇಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ, ಎರಡು ಕ್ಲಿಯರ್ ಮಾಡ್ಕೊಂಬಿಡು.
ಸೇಮ್ ಸೇಮು, ನೀನು ಎಲ್ಲನ ಮೆಟ್ಲಾಕೋ, ಲಾಭ ನಷ್ಟ ಒಳಗಡೆಗೆ ಹೊಸಲು ದಾಟಿ ಒಳಗಡೆ ಲಾಭಕ್ಕೆ ಎಂಟ್ರಿ ಕಾಲಿಕ್ಬೇಕು.
ಸರಿ ಸರ್.
ಮತ್ತು ಭೂಮಿ ಮೇಲೆ ಇಳಿಯುವಾಗ ನಾನು ನೋಡಿ ಇದು ಲಾಭ ಮಾಡ್ತೀನಿ, ಇದು ಲಾಭ, ಇದು ನಷ್ಟ, ಇದು ಲಾಭ.
ಹಾಂ ಸರ್, ಮೂರು.
ಹಾಂ, ಭೂಮಿ ಮೇಲೆ ಇಳುವಾಗ ಲಾಭ, ಹತ್ತ ಹೋಗ್ಲಿ ಲಾಭ, ಆ ಥರ ಮಾಡು.
ಸರಿ ಸರ್.
ಹಾಂ
ಅದೇ ಎರಡು ಮೆಟ್ಲು.
ನೋಡಿ ಚೆನ್ನಾಗಿದೆ ಇದು, ಎಲ್ಲ ಕರೆಕ್ಟಾಗಿ ಕೊಟ್ಟಿದೀಯ ಇದು.
ಹಾಂ, ಮೂರು ಬಾಕ್ಲು.
ಹಾಂ, ಎಲ್ಲ ತುಂಬ ಜನ ಮೂರು ಬಾಕ್ಲು ಇರಬಾರ್ದು, ಎರಡು ಹಂಗೆ ಅಂತಾರೆ. ಅವೆಲ್ಲ ಏನು ತಲೆ ಕೆಡಿಸ್ಕೊಬೇಡ ನೀನು, ಆಯಿತಾ? ಚೆನ್ನಾಗಿದೆ ಇಲ್ಲಿ. ಹಾಂ, ಫಸ್ಟ್ ಕ್ಲಾಸ್, ಫಸ್ಟ್ ಕ್ಲಾಸ್ ಆಗಿದೆ.
ಆಮೇಲೆ ಇಲ್ಲಿ ನಾವು ಶೆಲ್ಫ್ಗಳು ಇಟ್ಕೊಬೋದಲ್ವಾ?
ಹಾಂ, ಇಟ್ಕೋಬೋದು ಇಟ್ಕೋಬೋದು.
ಇಟ್ಕೊಬೋದಲ್ವಾ?
ಓ, ಒಂದು ಕಡೆ ಫುಲ್ ಶೆಲ್ಫ್ ಹಾಕೋ, ಈ ಕಡೆ ಚಿಕ್ಕ ಡೈನಿಂಗ್ ಥರ ಏನಾದರೂ ಹಾಕೋ ಅಷ್ಟೇ.
ಹಾಂ ಹಾಂ ಹಾಂ, ಸರಿ ಸರಿ.
ಹಾಂ, ಅಲ್ಲ, ಇನ್ನೊಂದು ಚಿಕ್ಕದ ಕಿಟಕಿನೂ ಕೊಡ್ಬೋದಿತ್ತು ಇಲ್ಲಿ.
ಆಮೇಲೆ ಕೊಡ್ಬೋದಾಯ್ತಾ?
ಹಾಂ, ಯಾಕೆ ಕೊಟ್ಟಿಲ್ಲ?
ಒಂಟಿ ಆಗ್ತಿತ್ತಲ್ಲ, ಒಂಟಿ ಆಗ್ತಿತ್ತಲ್ಲ ಅಂತ ಹೇಳ್ಬಿಟ್ಟು ಸಣ್ಣ ಆರಿತ್ತು.
ಅಲ್ಲ, ಅಲ್ಲೇ ಇದೆ ಅಲ್ಲ. ಎಲ್ಲಿ ಒಂಟಿ? ಆರು ಆಯ್ತಾ?
ಹಾಂ,
ಬೇರೆ ಚಿಕ್ಕದು ವೆಂಟಿಲೇಟರ್ ಇಟ್ಟರೆ ಆಗಿದೆ. ಇಲ್ಲೊಂದು ಏನು ಗೊತ್ತಾ?
ಅಲ್ಲ, ಇದು ಡೋರ್ ಓಪನ್ ಮಾಡ್ತೀವಲ್ಲ ಬೇಕು ಅಂದರೆ ಬಾ.
ಅಲ್ಲ, ಮಾಡ್ತೀರಾ, ಆದರೂ ಇಲ್ಲೇ ಡೈನಿಂಗ್ಗೆ ಒಂದು ಯಾವಾಗಲೂ ಒಂದಿದ್ದರೆ ರಾತ್ರಿ ಹೊತ್ತಿಗೆ ಎದುರೊತ್ತು ಗಾಳಿ ಗೀಳಿ ಚೆನ್ನಾಗಿರುತ್ತೆ.
ಅಲ್ಲ, ಗಾಳಿ ಬರುತ್ತೆ ಸಾಕು.
ಹಾಂ, ಸರಿ ಬಿಡಿ, ನಿಮ್ಮ ಇಷ್ಟ. ಓಕೆ.
ಆಮೇಲೆ ಇಲ್ಲಿ ಇದು ಇದು ಇದು
ಹಾಂ ಹಾಂ, ಇಲ್ಲೊಂದು ಕಿಟಕಿ ಇಡಬೇಕಾಯ್ತು ಚಿಕ್ಕದು, ಸಿಂಕ್ ಹತ್ರ.
ಸಿಂಕ್ ಬರ್ತಲ್ಲ ಸರ್ ಇಲ್ಲಿ?
ಹೌದು, ಸಿಂಕ್ ಹತ್ರ, ಸಿಂಕ್ ಹತ್ರ ಇಲ್ಲೊಂದು ಚಿಕ್ಕದೊಂದು ಕಿಟಕಿ ಇಕ್ಕೋ,
ಈ ಸಿಂಕ್ ಅಂದರೆ ಇದು ಗ್ಯಾಪ್ ಕೊಡ್ಬೇಕು ಸರ್ ಇಲ್ಲಿ. ಸರಿ,
ಹಾಂ ಹಾಂ, ಸರಿ ಆಯಿತು.
ಅಲ್ಲೊಂದು ಚಿಕ್ಕದು ಕಿಟಕಿ ಇಟ್ಕೋ, ಎರಡು ಜೋಡಿ ಆಗ್ತದೆ.
ಅಲ್ಲ, ಮಾರ್ಕ್ ಮಾಡ್ಕ.
ಇಲ್ಲ ಮಾಡ್ಕೊತೀವಿ ಬಿಡಿ.
ಹಾಂ, ಇಲ್ಲೇ ಸಿಂಕ್ ಹತ್ರನೇ,
ಹಾಂ
ಸಿಂಕ್ ಹತ್ರ ಗ್ಯಾಪ್ ಕೊಟ್ಬಿಡ್ರಿ.
ಅಲ್ಲೇ ಸಿಂಕ್ ಹತ್ರನೇ ಇಟ್ಕೋ, ಅಲ್ಲೊಂದು ಇಟ್ಕೋ ಅಲ್ಲಿ ಚಿಕ್ಕದು.
ಸರಿ ಸರ್.
ಹಾಂ, ಎಂಟಾಗತ್ತೆ ಅವಾಗ.
ಹಾಂ, ಅವಾಗ ಸರಿ ಸಮ ಆಗುತ್ತೆ.
ಸರ್, ಇದು ಗೋಡೆಯಿಂದ ಸಿಂಕ್ನ ಟಚ್ ಮಾಡ್ಬೋದಾ ಸರ್?
ಹಾಂ,
ಗೋಡೆಗೆ
ಯಾವುದು ಮಾಡ್ಬೋದು ಮಾಡ್ಬೋದು, ಏನು ದೇವ್ರ ಮನೆ ಇಲ್ವಲ್ಲ ಇಲ್ಲಿ? ದೇವ್ರ ಮನೆ ಇದ್ದರೆ ಗೋಡೆ ಟಚ್ ಮಾಡಬಾರ್ದು. ದೇವ್ರ ಮನೆ ಇಲ್ಲದೆ ಇರೋದ್ರಿಂದ ಹಾಕ್ಬೋದು.
ಹಾಕ್ಬೋದು ಸರ್ ಈ ಮೂಲೆ.
ಹ್ಞೂ, ಡೈರೆಕ್ಟ್ ಗೋಡೆಗೆ ಹಾಕ್ಬಿಡು, ತೊಂದರೆ ಇಲ್ಲ.
ಸರಿ ಸರ್.
ಇಲ್ಲೊಂದು ಅಲ್ಲೊಂದು.
ಹಾಂ, ಅಲ್ಲ, ದೇವ್ರ ಮನೆ ಕರೆಕ್ಟ್ ಇದೆ. ಈ ಕಡೆ ಒಳಗಡೆ ಹೋಗಿ ಈ ಕಡೆ ಪೂರ್ವಕ್ಕೆ ನಮಸ್ಕಾರ.
ಹಾಂ
ಎಂಟ್ರಿ ಹಿಂಗೆ ಇದೆ, ಬಟ್ ಹಿಂಗೆ ನಮಸ್ಕಾರ ಮಾಡಿ ಆ ಕಡೆ ಫೋಟೋ ಇಟ್ಕೊ, ಆಯಿತಾ?
ಹಾಂ ಹಾಂ, ಸರಿ ಸರಿ.
ಅದು ಕರೆಕ್ಟಾಗಿರುತ್ತೆ. ಇದು ಕರೆಕ್ಟ್ ಇದೆ.
ಇದು ಎದುರುಗಡೆ ಕೊಟ್ಟಿದ್ಯಾ, ಈ ಕಡೆ ಕೊಟ್ಟಿದ್ಯಾ, ಫಸ್ಟ್ ಕ್ಲಾಸ್ ಆಗಿದೆ.
ಹಾಂ
ಈ ಕಡೆ ಎಲ್ ಶೇಪ್ ಇಷ್ಟು ಮಾತ್ರ, ಈ ಕಡೆ ಹಾಕ್ಬೇಡ, ಎರಡೂ ಇಲ್ಲ, ಇಷ್ಟೇ.
ಹಾಂ ಹಾಂ, ಇಲ್ಲ ಇಲ್ಲ, ಇಷ್ಟೇ. ಹಾಂ ಹಾಂ, ಇಷ್ಟೇ.
ಓಕೆನಾ?
ಹಾಂ, ಆಮೇಲೆ ಇಲ್ಲಿ ಶಶಿ ಅವ್ರ ರೂಮು.
ಹಾಂ, ಕರೆಕ್ಟ್ ಇದೆಪ್ಪ, ಫಸ್ಟ್ ಕ್ಲಾಸ್. ಹಾಂ, ಶಶಿ ರೂಮು, ಕಿಟಕಿಗಳೆಲ್ಲ ಒಳ್ಳೆ ಚೆನ್ನಾಗಿ ಚೆನ್ನಾಗಿ ಚಿಕ್ಕದೆ.
ಹಾಂ ಹಾಂ ಹಾಂ
ಹಾಂ, ಏನೋ ಮಾಡಿದ್ಯಾ ಚೆನ್ನಾಗಿ ನೋಡಿ, ಹೇಗೆ ದಪ್ಪ ಒಳ್ಳೆ.
ಹ್ಞೂ,
ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಹಾಂ
ಇದು ಸಖತ್ ತೂಕ ಇತ್ತು.
ನೋಡಿ, ಇಲ್ಲಿರ್ಬೇಕಾಯ್ತು ಒಂದು ಕಿಟಕಿ, ಇದರಲ್ಲಿ ಯಾಕೆ ಕೊಟ್ಟಿಲ್ಲ ಈ ಕಡೆ?
ಎಲ್ಲಿ ಆ ಕಡೆ ಬಾತ್ರೂಮ್ ಬರ್ತದಲ್ಲ ಎದುರುಗಡೆ.
ಅಲ್ಲ, ಬಾತ್ರೂಮ್ ಬಂದರೂ ಪರವಾಗಿಲ್ಲ, ಉತ್ತರ ವಾಯುವ್ಯ ಕ್ಲೋಸ್ ಆಗಬಾರ್ದು ಅಂತ.
ಹೌದಾ?
ಹ್ಞೂ,
ಅವಾಗ ಯಾರಾಗುತ್ತೆ ಅಲ್ಲಿ?
ಅಲ್ಲ, ಇದು ಬೇಡ ನನಗೆ ಬೇಕಾರೆ.
ಹಾಂ ಹಾಂ
ಇದು ಈ ರೂಮ್ಗೆ ಕುಬೇರ್ ಮೂಲೆ ಆಗುತ್ತೆ, ಇದು ಬೇಡ.
ಹಾಂ,
ಇಲ್ಲಿ ಇಟ್ಟಿದ್ರೆ ಕರೆಕ್ಟಾಗಿ ಸರುತ್ತೆ.
ಸರಿ, ಇದು ಕ್ಲೋಸ್ ಮಾಡ್ತೀವಿ, ಇದು ಓಪನ್ ಮಾಡ್ತೀವಿ.
ಹಾಂ, ಕ್ಲೋಸ್ ಮಾಡಿ ಕರೆಕ್ಟಾಗಿ ಲಾಸ್ಟ್ಗೆ ಇಟ್ಬಿಡಿ ಇಲ್ಲಿ.
ಹಾಂ ಹಾಂ, ಸರಿ.
ಹಾಂ, ಈ ರೂಮ್ಗೆ ನಾರ್ತ್ ಈಸ್ಟ್ ಆಗುತ್ತೆ.
ಇದು ಇದು ತೆಗೆದ್ಬಿಡೋಣ ಇದು.
ಅದು ಬೇಡ ಬಿಡು, ಬೇಕಾಗಿಲ್ಲ ಅದು.
ಹಾಂ, ತೆಗೆದ್ಬಿಟ್ಟು ಅಲ್ಲ, ಅಲ್ಲೊಂದು ಇದ್ರೂ ಬೇಡ ಬಿಡ್ರಿ, ಇಲ್ಲೇ ಕೊಡೋಣ.
ಅಲ್ಲಿ ನಾನು ಹೇಳಿ. ಹಾಂ, ಬೇಡ, ಇಲ್ಲಿ ಇಕ್ಬಿಡು ಸಾಕು.
ಹಾಂ ಹಾಂ, ಸರಿ.
ಇಲ್ಲಿಕ್ಕ ಅದು ಯಾಕೆ ಸುಮ್ಮನೆ ಅದನ್ನು ಇದು ಮಾಡ್ತೀಯ?
ಹಾಂ, ಸರಿ ಸರಿ.
ಓಕೆನಾ?
ಹಾಂ
ಅಷ್ಟೇ, ಕ್ಲಿಯರು, ಫಸ್ಟ್ ಕ್ಲಾಸ್ ಆಯಿತು. ಏನೋ ನೀನು ಬೆಂಗಳೂರು ಅಪಾರ್ಟ್ಮೆಂಟ್ಗೇನೋ ಚೆನ್ನಾಗಿದೆ.
ಹಾಂ,
ಹಾಂ,
ಅಲ್ಲೊಂದು ಎರಡು ಕಿಟಕಿ ಬರುತ್ತೆ, ಅಲ್ಲೊಂದು.
ಅಷ್ಟೇ, ಸಿಂಪಲ್ಲಾಗಿ.
ಹ್ಞೂ, ಓಕೆ ಓಕೆ.
ಆಮೇಲೆ ಎಲ್ಲ ತಂದು ಈ ಥರ ದೇವ್ ಮೂಲೆಯಲ್ಲಿ ಹಾಕ್ಬೇಡ್ರಿ, ಸ್ವಲ್ಪ ಸೈಡ್ಗೆ ಹಾಕ್ಕೊಡ್ರಿ, ಆ ಕಡೆಗೆ ಈ ಕಡೆಗೆ. ನೋಡಿ, ಮೆಟೀರಿಯಲ್ ಎಲ್ಲ ತಂದು ದೇವ್ ಮೂಲೆಯಲ್ಲಿ ಹಾಕ್ತೀಯಾ?
ಅಲ್ಲೇ ಇಲ್ಲ, ಎತ್ತು ಬಿಡ್ತೀವಿ.
ದೇವ್ ಮೂಲೆಯಲ್ಲಿ ಹಾಕ್ಬಾರ್ದು.
ಹಾಂ
ಮೆಟೀರಿಯಲ್ಸ್ ಎಲ್ಲ ದೇವ್ ಮೂಲೆಯಲ್ಲಿ ಹಾಕಿದ್ರೆ ಕೆಲಸ ಮುಂದಕ್ಕೆ ಹೋಗಲ್ಲ, ಮನೆಗಿನ್ನ ಭಾರ ಆಗುತ್ತಲ್ಲ ಇಲ್ಲಿ.
ಹಾಂ ಹಾಂ ಹಾಂ, ಅದೇ ಅದೇ ಅದೇ.
ಹಾಂ ಹಾಂ,
ಹಾಂ, ಅಲ್ಲ, ಮೋಲ್ಡ್ಗೆ ಜಾಗ ಎಲ್ಲೂ ಇಲ್ವಲ್ಲ, ಇಲ್ಲೇ ಹೋಗ್ಬೇಕಲ್ವ, ಅದಕ್ಕೋಸ್ಕರ ಇಲ್ಲಿ ಹಾಕಿದ್ದೆ ಅಷ್ಟೇ.
ಸ್ವಲ್ಪ ಅರ್ಧ
ನಾವು ಇದು ಆಗೋಯ್ತು ಅಂದರೆ ಮೋಲ್ಡ್ಗೆ ಆಗ್ಬಿಟ್ಟು ಇಲ್ಲಿ ಏನು ಹಾಕ್ಸಲ್ಲ.
ಅಲ್ಲ, ಅರ್ಧ ಸೈಟಿಂದ ಆಚೆಗೆ, ಈ ಕಡೆ ಅರ್ಧ ಸೈಟಿಂದ ಆಚೆಗೆ ಏನು ಬೇಕಾದ್ರೆ ಹಾಕೋ.
ಹಾಂ ಹಾಂ, ಹ್ಞೂ, ಸರಿ.
ಬಾ, ಹಾಗೆ ಬಾಪ.
ಮೆಟ್ಲು ನೋಡಿ ಸರ್.
ಹ್ಞೂ, ಮೆಟ್ಲು ಕರೆಕ್ಟಾಗಿದೆ. ಲಾಭ ನಷ್ಟ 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 ಲಾಭ. ಅಲ್ಲಿಗೆ ಲಾಭಕ್ಕೆ ಹೋಗಿದ್ದೀಯ ಲ್ಯಾಂಡಿಂಗು.
ಹಾಂ ಸರ್.
ಮತ್ತು ಸೇಮ್ ಅದೇ ಥರ ಲ್ಯಾಂಡಿಂಗ್ ಆಗೋವಾಗ ಲಾಭಕ್ಕೆ ಹೋಗ್ಬಿಡು ಅಷ್ಟೇ.
ಒಂದಕ್ಕೆ ಲಾಭ ಕೊಡ್ತೀವಿ.
ಹಾಂ, ಲಾಭ ಹೋಗಿ ಲಾಭಕ್ಕೆ 21. ಹಾಂ
22 ಬರ್ತದೆ.
ನೋಡಿ, ಈ ಥರ ಇಲ್ಲೊಂದು ಕಿಟಕಿ ಇಡಬೇಕಾಗಿತ್ತು, ಅದು ಫುಲ್ ಕ್ಲೋಸ್ ಮಾಡಿಬಿಟ್ಟಿದ್ಯಾ.
ಇಲ್ಲ ಇಲ್ಲ ಇಲ್ಲ, ಇದು ಓಪನ್ ಇರ್ತದೆ.
ಇದು ಓಪನ್ ಇರುತ್ತೆ ಇಲ್ಲ, ಇಷ್ಟು ಇಷ್ಟು ಕನೆಕ್ಟ್ ಮಾಡ್ಕೋ.
ಹಾಂ, ಇದು ಓಪನ್. ಹೌದಾ? ಅಲ್ಲ, ಇಷ್ಟು ಬೇಕಾ ಮಾಡೋಣ.
ಹ್ಞೂ ಹಾಂ, ಸುಮ್ಮನೆ ಇಲ್ಲಿಂದ ಇಷ್ಟು ಮಾಡ್ಕೋಬೇಕಾರೆ.
ಹಾಂ, ಅಲ್ಲ, ಬೇಕು ಅಂದರೆ ಇಲ್ಲ ಬೇಡ.
ಹ್ಞೂ, ಬೇಡ.
ಅಲ್ಲ, ಇದು ಬರ್ತದೆ, 3 ಅಡಿ ಗೋಡೆ ಬರ್ತದೆ ಇಲ್ಲಿ.
ಹಾಂ
3 ಅಡಿ ಗೋಡೆ ಬಂದಮೇಲೆ ಇದೆಲ್ಲ ಫುಲ್ ಮೆಶ್ ಬ್ಲಾಕ್ ಆಗ್ಬಿಡ್ತದೆ. ಇದು ಹಂಚು ಬರ್ತದಲ್ಲ ಮುಂದಕ್ಕೆ, ಇದೇನು ಅವಶ್ಯಕತೆ ಇರಲ್ಲ ಅವನು ನಮಗೆ.
ಹಾಂ ಹಾಂ ಹಾಂ, ಓಕೆ. ಹ್ಞೂ, ಬೇಡ ಬಿಡು.
ಅಲ್ಲ, ಗಾಳಿ ಕಿಟಕಿ ಇದೆಯಲ್ಲ, ಗಾಳಿ ಬರಲಿ ಅಂತ.
ಹ್ಞೂ, ಇದಕ್ಕೆ ಒಂದು ಕಾಂಪೌಂಡ್ ಹಾಕೋ. ಇದು ಇದು ಸುತ್ತು ಸುತ್ತು ಬರುತ್ತಲ್ವಾ?
ಹಾಂ, ಅದೇ ಸುತ್ತು ಬರ್ತದೆ ಕಾಂಪೌಂಡ್, 3 ಅಡಿ ಸುತ್ತು ಬರುತ್ತೆ, ಹಂಗೆಲ್ಲ ಕಲ್ಲು ಬರುತ್ತೆ.
ಹ್ಞೂ, ಸರಿ ಸರಿ ಸರಿ, ಕರೆಕ್ಟಾಗಿದೆಪ್ಪ, ಏನಿಲ್ಲ. ಹಾಂ
ಇವಾಗ ಇಲ್ಲಿ ಗಂಟ ಹಂಚು, ಇಲ್ಲಿ ಗಂಟ ಬರ್ತದೆ ಹಂಚು, ಮಿಕ್ಕಿದ ನೀರು ಹಿಂಗೆ ಹೊಟ್ಟೋಗ್ತದೆ ಹೊರಗಡೆ.
ಹಾಂ, ಓಕೆ ಓಕೆ ಓಕೆ, ಕರೆಕ್ಟ್ ಇದೆ, ಕರೆಕ್ಟ್ ಇದೆ. ಹಾಂ,
ಹಾಂ
ಆಮೇಲೆ ಇದೆಲ್ಲ ಬರಲಿ, ಇದು ಬಂದಮೇಲೆ ಇದೊಂದು.
ಹಾಂ, ಇದು 10 ಅಡಿ ಇದೆ, ಇದು 11 ಅಡಿ.
ಹಾಂ, ಈಗ ಈಗೇನು ಗೊತ್ತಾ, ಇದು ಅಲ್ಲಿ ಇದೆಲ್ಲ ಬಂತಲ್ಲ, ಇದು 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 ಕನೆಕ್ಟ್ ಆಯ್ತಲ್ಲ, ಯಾವುದು ಇದು?
ಹಾಂ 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 ಹಾಂ, ಸರಿ.
ಹಾಂ, ಅದಕ್ಕೆ ಇದನ್ನು ಸ್ವಲ್ಪ ಸಪ್ರೇಟಾಗಿ ಒಂಚೂರು ಇಲ್ಲೊಂದು ಗೋಡೆ ಮಾಡೋಣ, ಅಲ್ಲಿ ಸ್ವಲ್ಪ ಗೋಡೆ ಮಾಡಿ ಸಪ್ರೇಟ್ 4 ಮೂಲೆ ಮಾಡೋಣ, ಸರ್ ಹೋಗುತ್ತೆ.
ಹಾಂ, ಹೌದಾ?
ಹಾಂ, ಯಾಕಂದರೆ ಇದು ಆಚೆ ಬಂತಲ್ಲಪ್ಪ, ಅಲ್ಲೇನು ಟಚ್ ಆಗಿಲ್ಲ, ಇಲ್ಲಿ ಟಚ್ ಆಗಿ ಆಚೆ ಬಂತಲ್ವಾ, ಅದರಿಂದ ಸ್ವಲ್ಪ ಇದು ಒಂಚೂರು ಇಲ್ಲೊಂದು ಗೋಡೆ ಅಲ್ಲೊಂದು ಇದು ಮಾಡಿಬಿಟ್ಟು ಇದನ್ನು ಸುಮ್ಮನೆ ಒಂದು ವರ್ಷ ಇಟ್ಕೆ ಮಾಡಿ ಸೆಟ್ ಮಾಡೋಣ ಇದನ್ನು.
ಹಾಂ, ಸರಿ. ಹಾಂ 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 ಹಾಂ. ಅಂದರೆ ಗೋಡೆ ಅಂದರೆ ಎಷ್ಟು ಅಡಿ ಇಲ್ಲಿ? ಹಾಂ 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 ಹಾಂ
ಇಲ್ಲಾಂದ್ರೆ ಇದು ಬೆಳೀತಲ್ಲ ಅಗ್ನಿಮೂಲೆ, ಸೊ ಅದರಿಂದ. ಹಾಂ, ಸರಿನಾ? ಅಷ್ಟೇ ಚೆನ್ನಾಗಿದೆ, ಫಸ್ಟ್ ಕ್ಲಾಸಾಗಿ ಕಟ್ಟಿದೀಯಾ.
ಹಾಂ
ಸುಮ್ಮನೆ ಬಾ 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 ಅಂತ ಹಿಂಸೆ ಕೊಡ್ತೀಯ, ಏನು ಮಾಡೋದು? ಹಾಂ,
ಸರ್, ಮನ್ಸಿಗೆ ಅನುಮಾನ.
ಅನುಮಾನ ಏನಿಲ್ಲ, ಅದೊಂದು ಇಲ್ಲ ತಪ್ಪು ಮಾಡಿದ್ರೆ ಅದೊಂದು ಕಿಟಕಿ ಅಷ್ಟೇ ಆ ರೂಮಲ್ಲಿ. ಆ ಕಿಟಕಿ ಬಿಟ್ಟರೆ ಏನಿಲ್ಲ, ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡಿದೀಯಾ.
ಹ್ಞೂ ಹಾಂ.
ಮನ್ಸಿಗೆ ನೆಮ್ಮದಿ ಸರ್.
ಅಲ್ಲ, ಡೈಲಿ ವಿಡಿಯೋ ಕಳಿಸ್ತಾನೆ, ಕಳಿಸಿ ನಾನು ಫೋನ್ ತೆಗಿಯೋರ್ಗೂ ಬಿಡಲ್ಲ.
ಅಂತ
ಒಂದು 20 ಸಲ ಹೊಡೆದು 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 ಎಬ್ಬರಿಸಿ
ಅದಕ್ಕೆ ನಿಮ್ಮ ಮೇಲೆ ಎಷ್ಟು ನೆಮ್ಕಲ ನೋಡಿ ರಾಜ್ ಅವ್ರ್ಗ.
ಎಬ್ಬರಿಸಿ ಹಾಕೋದು. ಹಾಂ,
ಮತ್ತೆ ಒಂದ್ಸರಿ ಎರಡು ಮೇಲೆ ತಿರ್ಗಿ ಎಡವಕ್ಕಾಗ್ತದ?
ಇಲ್ಲ ಈಗ ಆಲ್ರೆಡಿ ಎಡದ್ಬಿಟ್ಟಿದ್ಯಾ, ತಗೊಂಡು ಬಂದು ದೇವಮೂಲೆಯಲ್ಲಿ ಮನೆ ಮಾಡಿಬಿಟ್ಟವನಲ್ಲಿ ರೋಡ್ ಪಕ್ಕ.
ಆಗೋದಿಲ್ಲ. ಹ್ಞೂ, ತಿರ್ಗಿ ಎಡವಕ್ಕಾಗದು. ಅದು ಮಿಷಿನ್ ಮನೆ ಸಡೆ ಮತ್ತೆ ಕಾಡಲ್ಲಿ ಸದ್ಯಕ್ಕೆ ಎಲ್ಲಿ ಸಿಗ್ತೋ ಅಲ್ಲಿ ಹತ್ರ ಆಯ್ತು ಮಾಡಿದ್ವಿ,
ಇಲ್ಲ ಸದ್ಯಕ್ಕೆ ಅಲ್ಲ ಅಲ್ಲ ಹತ್ರ ಇದ್ರಲ್ಲ, ಅಲ್ಲಿ ಹಾಕಿದ್ರೆ ಮನೆ ಬೇಗ ಆಗಲಿಲ್ಲ.
ನಮ್ಗೆ ಗೊತ್ತಾಗಿಲ್ಲ.
ನೀನು ಯಾವಾಗ 2 ವರ್ಷ ಆಯಿತು ನಾನು ವಾಸ್ತು ಸ್ಟಾರ್ಟ್ ಮಾಡ್ದಾಗ ಕರ್ಕೊಂಬಂದು ಜಮೀನು ಕೊಡಿಸಿದ್ದು, 2 ವರ್ಷ ಆಯಿತು ಅಲ್ವಾ?
ಹಾಂ ಹಾಂ, ಒಂದು ವರ್ಷ ಆಯಿತು.
ಹಾಂ, 1.75 ವರ್ಷ ಆಯಿತು. ಈಗ ಮನೆ ಕಟ್ತಾ ಇದೀಯಾ. ನಾನು ಆಲ್ರೆಡಿ ಇಂಥ ಮನೆಗಳೊಂದು 30-40 ಆಗೋಯ್ತು ಏನೋ.
ಹ್ಞೂ ಹ್ಞೂ
ಆದ್ಮೇಲೆ ಸರ್ ಫುಲ್ ಫಾಸ್ಟಾಗಿ ನಡೀತು.
ಹಾಂ, ನೀವು ಬಂದ್ಮೇಲೆ ಫಾಸ್ಟ್ ಆಯಿತು. ಹೌದು ಹೌದು. ಹ್ಞೂ ಸರಿ, ಇರಲಿ ಬಾ, ಒಳ್ಳೇದಾಗತ್ತೆ.
ಯಾವುದೋ ಅವ್ರ ಹೆಸರು ಬರ್ಕೊಂಡು ಒಂದು.
ಹಾಂ, ನೋಡಿ ಹೆಂಗಿದೆ ಬೆಳಕು, ಬಾ ಗಾಳಿ.
ಹ್ಞೂ ಹ್ಞೂ. ಈಗ ಈಗ ಮೇಲೆ ಮೇಲೆ ಬರ್ರಿ.
ಹಾಂ, okay, thank you, thank you very much. Cut.
ಆಯಿತು.